ಸಿಂಗಾಪುರದಿಂದ ವಾಪಸ್ ಆಗ್ತಿದ್ದಂತೆ HD KUMARSWAMY ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮಾಜಿ ಸಿಎಂ HD KUMARSWAMY ಅವರು ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಮತ್ತೊಂದು ಸುತ್ತಿನ ಲೋಕ ಮೈತ್ರಿ ಬಗ್ಗೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ ಮಾಜಿ ಸಿಎಂ HD KUMARSWAMY ಅವರು. ಸಿಂಗಾಪುರದಿಂದ ವಾಪಸ್ ಆಗ್ತಿದ್ದಂತೆ HD KUMARSWAMY ಅವರು ಕೂಡ ಆಕ್ಟಿವ್ ಆಗಿದ್ದಾರೆ. ಇವತ್ತು ಸಂಜೆ ದೆಹಲಿ ಪ್ರವಾಸ ಕೈಗೊಳ್ಳುವ ಸಾಧ್ಯತೆ ಇದೆ HD KUMARSWAMY ಅವರು. ಪ್ರಮುಖವಾಗಿ BJP ಯ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸಲಿಕ್ಕೆ HD KUMARSWAMY ಅವರು ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ಯಾವ ವಿಚಾರಕ್ಕೆ ಅಂದ್ರೆ ಲೋಕಸಭಾ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಏನು ಏರ್ಪಡ್ತಾ ಇದೆ ರಾಜ್ಯದಲ್ಲಿ, ಆ ಎಲ್ಲ ಗೊಂದಲಗಳ ನಿವಾರಣೆಗೆ ಜೊತೆಗೆ ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ಇವತ್ತು ಸಂಜೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರಂತೆ HD KUMARSWAMY ಅವರು. ದೆಹಲಿ ಪ್ರವಾಸ ಸಾಧ್ಯತೆ ಇರುವಂತದ್ದು HD KUMARSWAMY ಅವರದ್ದು. ಒಂದ್ ಕಡೆ ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದೆ, ಇನ್ನೇನು ಮೂರು ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುವಂತದ್ದು. ಈಗಾಗಲೇ ಎನ್ ಡಿ ಎ ಮೈತ್ರಿಕೂಟದ ಮಿತ್ರ ಪಕ್ಷವಾಗಿರುವಂತಹ JDS ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಆರಂಭಿಸಬೇಕಿದೆ. ಈಗಿನಿಂದಲೇ ಕಾರ್ಯಕರ್ತರಿಗೆ ಕೂಡ ಒಂದಿಷ್ಟು ಬೂಸ್ಟ್ ಅಪ್ ಮಾಡಬೇಕಾಗಿದೆ. ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ನಡೆಸಬೇಕಾಗಿದೆ. ಈ ಎಲ್ಲಾ ವಿಚಾರಗಳನ್ನ ಮುಂದಿಟ್ಟುಕೊಂಡು HD KUMARSWAMY ಅವರು ಇವತ್ತು ಸಂಜೆ ದೆಹಲಿ ಪ್ರವಾಸ ಕೈಗೊಳ್ಳುವ ಸಾಧ್ಯತೆ ಇದೆಯಂತೆ. ಈಗಾಗಲೇ BJP ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಸಮಯವನ್ನು ಕೂಡ ಕೇಳಿದ್ದಾರಂತೆ. ಇವತ್ತು ಸಂಜೆ ಅವರು ದೆಹಲಿ ಪ್ರವಾಸ ಕೈಗೊಂಡ್ರೆ ನಾಳೆ ನಾಡಿದ್ದು BJP ವರಿಷ್ಠರನ್ನ ಭೇಟಿಯಾಗುವ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮಾತುಕತೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಲೋಕಸಭಾ ಚುನಾವಣೆಗೆ ಈ ಹಿಂದೆ BJP JDS ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲ ಭೇಟಿಯಲ್ಲಿ ಅಧಿಕೃತವಾಯಿತು. ಅದಾದ ಬಳಿಕ HD KUMARSWAMY ಅವರು ದೆಹಲಿಯ ವರಿಷ್ಠರನ್ನ ಭೇಟಿ ಆಗಿರಲಿಲ್ಲ. ಈಗ ಎರಡನೇ ಸುತ್ತಿನ ಮಾತುಕತೆಗೆ ಹೋಗ್ತಾ ಇರುವಂತದ್ದು. ಈ ಹಿಂದೆ ಮೈತ್ರಿ ಏನೋ ಆಯ್ತು, ಆದ್ರೆ ಮೈತ್ರಿಯ ನಂತರ ರಾಜ್ಯದಲ್ಲಿ ಯಾವೆಲ್ಲ ಬೆಳವಣಿಗೆಗಳು ಆಯ್ತು ಅದರ ಬಗ್ಗೆ ಮಾಹಿತಿಯನ್ನ ಕೊಡಲಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಈಗ ಮೈತ್ರಿ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ JDS ಮತ್ತೆ BJP ಯ ನಡುವೆ ಒಂದಿಷ್ಟು ಸಮನ್ವಯತೆ ಕೊರತೆ ಕಾಣ್ತಾ ಇದೆ. ಕೇವಲ HD KUMARSWAMY ಅವರು ಮಾತ್ರ BJP ಯೊಂದಿಗೆ ಮೈತ್ರಿಯನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರಾ, ಬೇರೆ ನಾಯಕರು, ಪಕ್ಷದ ಬೇರೆ ನಾಯಕರು ಕೂಡ ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಂಡಿಲ್ವಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಜೊತೆಗೆ HD KUMARSWAMY ಅವರ ಜೊತೆಗೆ BJP ಯ ನಾಯಕರು ಕೂಡ ಕೆಲಸ ಮಾಡ್ಲಿಕ್ಕೆ ಹಿಂದೂ ಮುಂದು ನೋಡ್ತಾ ಇದ್ದಾರೆ ಅನ್ನುವ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಯಾಕಂದ್ರೆ BJP ಯಲ್ಲಿ ಈಗ ಒಂದಿಷ್ಟು ಗೊಂದಲ ಇರುವಂತದ್ದು ವಿಪಕ್ಷ ನಾಯಕರು ರಾಜ್ಯಾಧ್ಯಕ್ಷರ ನಡುವೆ. ಇದರ ನಡುವೆ BJP ವರಿಷ್ಠರನ್ನ ಭೇಟಿ ಮಾಡ್ತಾರೆ HD KUMARSWAMY ಅವರು. ಇವತ್ತು ಸಂಜೆ ಹೋಗ್ತಾರೆ, ನಾಳೆ ನಾಡಿದ್ದಲ್ಲಿ BJP ವರಿಷ್ಠರನ್ನ ಭೇಟಿ ಆಗ್ತಾರೆ.
ಪ್ರಮುಖವಾಗಿ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಸ್ತಾರಂತೆ. ಈ ಹಿಂದಿನ ಭೇಟಿಯಲ್ಲಿ ಮೈತ್ರಿ ಅಧಿಕೃತ ಮಾಡಿಕೊಂಡು ಬಂದಿದ್ರು HD KUMARSWAMY ಅವರು. ಆದ್ರೆ ಈ ಬಾರಿ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸ್ತಾರೆ. ಸೀಟು ಹಂಚಿಕೆ ಬಗ್ಗೆ ಮೊದಲ ಹಂತದ ಮಾತುಕತೆ ನಾಳೆ ನಾಡಿದ್ದು ಆಗುತ್ತೆ ಅಂತ ಹೇಳಾಗ್ತಾ ಇರುವಂತದ್ದು. ಇವತ್ತು ಸಂಜೆ ಅವರು ದೆಹಲಿಗೆ ಹೋದ್ರೆ ಮೂಲಗಳ ಪ್ರಕಾರ ಏಳರಿಂದ ಏಳು ಕ್ಷೇತ್ರಗಳನ್ನ ಕೇಳಿದ್ದಾರಂತೆ HD KUMARSWAMY ಅವರು. ಐದರಿಂದ ಏಳು ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಹೀಗಾಗಿ ಸೀಟು ಹಂಚಿಕೆ ಪ್ರಕ್ರಿಯೆ ಬಗ್ಗೆ, ಸೀಟು ಹಂಚಿಕೆ ಯಾವ ರೀತಿಯಲ್ಲಿ ಆಗ್ಬೇಕು, ಯಾವೆಲ್ಲ ಕ್ಷೇತ್ರಗಳನ್ನ ಕೇಳ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂಥದ್ದು. ಯಾಕಂದ್ರೆ ಮೊದಲ ಭೇಟಿಯಲ್ಲಿ ಮೈತ್ರಿ ಅಧಿಕೃತವಾಯಿತು. ಅದಾದ ನಂತರ HD KUMARSWAMY ಅವರು ಏನ್ ಹೇಳಿದ್ರು, ದಸರಾ ನಂತರ ಸೀಟು ಹಂಚಿಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿದ್ರು. ದಸರಾ ನಂತರ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಇಲ್ಲ, ದೀಪಾವಳಿ ನಂತರ ಅಂತ ಹೇಳಿದ್ರು. ಹೀಗೆ ಮುಂದೂಡಿಕೆ ಹಾಕೊಂಡೇ ಬರ್ತಾ ಇತ್ತು ಸೀಟು ಹಂಚಿಕೆ ಪ್ರಕ್ರಿಯೆ. ಇದೀಗ ಈ ಸೀಟು ಹಂಚಿಕೆ ಪ್ರಕ್ರಿಯೆಗೆ ಒಂದಿಷ್ಟು ಅಂತಿಮ ಹಂತದ ಕಸರತ್ತನ್ನ ನಡೆಸಲೇಬೇಕು, ಶತಾಯ ಗತಾಯ ಸೀಟು ಹಂಚಿಕೆ ಆಗ್ಲೇಬೇಕು. ಮೂಲಗಳ ಪ್ರಕಾರ JDS ನಾಯಕ HD KUMARSWAMY ಅವರು ಐದರಿಂದ ಏಳು ಲೋಕಸಭಾ ಕ್ಷೇತ್ರಗಳನ್ನ ಕೇಳಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. ಆದ್ರೆ ವರಿಷ್ಠರು ಎಷ್ಟು ಸೀಟ್ಗಳನ್ನ ಕೊಡ್ತಾರೆ BJP ಯ ವರಿಷ್ಠರು ಅನ್ನೋದು ಗೊತ್ತಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಕ್ಲೈಮ್ ಮಾಡ್ಕೊಳ್ತಾ ಇರುವಂತದ್ದು ಐದರಿಂದ ಏಳು ಲೋಕಸಭಾ ಕ್ಷೇತ್ರಗಳನ್ನ JDS ಗೆ ಬಿಟ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ಲಿಕ್ಕೆ ದೆಹಲಿ ಪ್ರವಾಸ ಕೈಗೊಳ್ತಾರೆ ಅಂತ ಹೇಳಾಗ್ತಾ ಇರುವಂತದ್ದು. ಈ ಹಿಂದೆ HD KUMARSWAMY ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಹೋಗಿದ್ರು, ಆಗ ಅಧಿಕೃತವಾಗಿ ಮೈತ್ರಿಯನ್ನ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಸೀಟು ಹಂಚಿಕೆ ಪ್ರಕ್ರಿಯೆ ಬಗ್ಗೆ ಯಾರು ಕೂಡ ಮಾತನಾಡಿರ್ಲಿಲ್ಲ. HD KUMARSWAMY ಅವರು ಮಾತ್ರ ಆಗಾಗ ಒಂದು ಡೆಡ್ಲೈನ್ ಅನ್ನ ಕೊಡ್ತಾ ಇದ್ರು, ಒಂದು ಮುಹೂರ್ತವನ್ನ ಫಿಕ್ಸ್ ಮಾಡ್ತಿದ್ರು. ದಸರಾ ನಂತರ ಸೀಟು ಹಂಚಿಕೆ ಆಗುತ್ತೆ, ದೀಪಾವಳಿ ನಂತರ ಸೀಟು ಹಂಚಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಈವರೆಗೂ ಕೂಡ BJP ಹಾಗೆ JDS ನಡುವೆ ಮೈತ್ರಿ ಆಗಿದ್ದೇ ಆಯ್ತು, ಆದ್ರೆ ಸೀಟು ಹಂಚಿಕೆ ಪ್ರಕ್ರಿಯೆ ಮಾತ್ರ ಈವರೆಗೂ ಕೂಡ ಆಗಿಲ್ಲ. ಈ ಕಾರಣಕ್ಕಾಗಿ ಇನ್ನೇನು ಲೋಕಸಭಾ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಈ ಹಂತದಲ್ಲಿ ಲೋಕಸಭಾ ಚುನಾವಣೆಗೆ ಹತ್ರ ಬರುವ ಹಂತದಲ್ಲಿ ಮೈತ್ರಿಗೆ ಸಂಬಂಧಪಟ್ಟಂತೆ ಸೀಟು ಹಂಚಿಕೆ ಆದ್ರೆ ಅಭ್ಯರ್ಥಿಗಳ ಘೋಷಣೆ ಕೂಡ ಈಸಿ ಆಗುತ್ತೆ. ಅಭ್ಯರ್ಥಿಗಳನ್ನ ಆದಷ್ಟು ಬೇಗ ಘೋಷಣೆ ಮಾಡಿದ್ರೆ ಅಥವಾ ಇಷ್ಟು ಕ್ಷೇತ್ರಗಳು JDS ಗೆ ಅಂತ ಬಿಟ್ಕೊಟ್ರೆ JDS ಪಕ್ಷದ ನಾಯಕರಾಗಿ ರಾಜ್ಯಾಧ್ಯಕ್ಷರಾಗಿ ಕುಮಾರಸ್ವಾಮಿ ಅವರು ಕೂಡ ಒಂದಿಷ್ಟು ಕಾರ್ಯತಂತ್ರಗಳನ್ನ ಹೆಣಿಬಹುದು. ನಮ್ಗೆ ಈ ಕ್ಷೇತ್ರಗಳನ್ನ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಮಂಡ್ಯ ಕ್ಷೇತ್ರವನ್ನ JDS ಗೆ ಬಿಟ್ಕೊಟ್ರೆ ಮಂಡ್ಯ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯನ್ನ ಮಾಡ್ಬೋದು, ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆಯನ್ನ ನಡೆಸ್ಬೋದು, ಸಮೀಕ್ಷೆಗಳನ್ನ ನಡೆಸ್ಬೋದು. ಆದ್ರೆ ಇನ್ನೂ ಕೂಡ ಸೀಟು ಹಂಚಿಕೆ ಪ್ರಕ್ರಿಯೆನೇ ನಡೆದಿಲ್ಲ ಅಂದ್ರೆ ಯಾವ ರೀತಿಯಾಗಿ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಮಾಡ್ಕೋಬೇಕಾಗುತ್ತೆ?
ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಯಾವ ಸೀಟ್ ಅಂತ ಗೊತ್ತಾಗ್ಬೇಕಲ್ವಾ ಅನ್ನೋದು HD KUMARSWAMY ಅವರ ವಾದ. ಇದೇ ಕಾರಣಕ್ಕಾಗಿ HD KUMARSWAMY ಅವರು ಇವತ್ತಿನ ಸಂಜೆ ಭೇಟಿ ಮಾಡ್ತಾರಲ್ಲ, ಇವತ್ತು ಸಂಜೆ ದೆಹಲಿಗೆ ಹೋಗ್ತಾರೆ, ನಾಳೆ ನಾಡಿದ್ದು BJP ವರಿಷ್ಠರನ್ನ ಭೇಟಿ ಆಗ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಸೀಟು ಹಂಚಿಕೆಯ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ಯಾವ ಕ್ಷೇತ್ರಗಳನ್ನ ಕೊಡ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂತದ್ದು. ಆದ್ರೆ JDS ನವರು ಮಾತ್ರ ಐದರಿಂದ ಏಳು ಲೋಕಸಭಾ ಕ್ಷೇತ್ರವನ್ನ ಕೇಳಿದ್ದಾರೆ ಅಂತ ಮಾಹಿತಿ ಇರುವಂತದ್ದು. ಆದ್ರೆ BJP ಎಲ್ಲೋ ಒಂದ್ ಕಡೆ ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನ ಕೊಡ್ಲಿಕ್ಕೆ ಇಷ್ಟಪಟ್ಟಿದೆ ಅಥವಾ ಒಲವನ್ನ ವ್ಯಕ್ತಪಡಿಸಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ JDS ಮತ್ತು BJP ಮೈತ್ರಿ ಏನೋ ಆಗಿದೆ. ಆದ್ರೆ ರಾಜ್ಯದ ಮಟ್ಟಿಗೆ ರಾಜ್ಯದ ನಾಯಕರು, JDS ನ ನಾಯಕರಾಗಿರ್ಬೋದು, BJP ಯ ನಾಯಕರಾಗಿದ್ದರು, BJP ನಾಯಕರಾಗಿರ್ಬೋದು, ಯಾರು ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಜಗಜ್ಜಾಗೀರಾಗಿರುವಂತ ವಿಚಾರ. ಒಂದು ಕಡೆ HD KUMARSWAMY ಅವರು ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ, ಆದ್ರೆ BJP ಯಲ್ಲಿ ಯಾವೊಬ್ಬ ನಾಯಕರು ಕೂಡ ಈ ಮೈತ್ರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕಾರ್ಯತಂತ್ರವನ್ನ ಹೆಣಿತಾ ಇಲ್ಲ. ಯಾಕಂದ್ರೆ ಇನ್ನೇನು ಲೋಕಸಭಾ ಚುನಾವಣೆ ಇರುವಂತದ್ದು ಮೂರು ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಇದ್ರ ನಡುವೆ ಲೋಕಸಭಾ ಚುನಾವಣೆಗೆ ಹೋಗ್ಬೇಕು ಅಂದ್ರೆ ಸೀಟು ಹಂಚಿಕೆ ನಡೆದಿಲ್ಲ, ಆಡಳಿತ ಪಕ್ಷ Congress ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇದರ ನಡುವೆ ವಿಪಕ್ಷಗಳನ್ನ, ಅದರಲ್ಲೂ ಕೂಡ JDS BJP ಒಟ್ಟಾಗಿ ಹೋಗ್ಬೇಕು ಅಂದ್ರೆ, ಪ್ರಚಾರ ಮಾಡಬೇಕು ಅಂದ್ರೆ ಕಾರ್ಯತಂತ್ರ ಬಗ್ಗೆ ಗೊತ್ತಿಲ್ಲ. ಹೀಗಾಗಿ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ದೆಹಲಿ ಪ್ರವಾಸ ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಹಳೆಯ ಮೈಸೂರು ಭಾಗದಲ್ಲಿರುವಂತಹ ಲೋಕಸಭಾ ಕ್ಷೇತ್ರಗಳ ಮೇಲೆ JDS ಕಣ್ಣಿರುವಂತದ್ದು. ಹಳೆ ಮೈಸೂರು ಭಾಗದಲ್ಲಿ ಬರುವಂತಹ ಲೋಕಸಭಾ ಕ್ಷೇತ್ರಗಳ ಮೇಲೆ JDS ಕಣ್ಣಿರುವಂತದ್ದು. ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರಿನ ಮೂರು ಕ್ಷೇತ್ರಗಳಿಗೆ ಸೇರಿದಂತೆ ಐದರಿಂದ ಏಳು ಕ್ಷೇತ್ರಗಳನ್ನ ಬೇಡಿಕೆ ಇಟ್ಟಿರುವ JDS ನಾಯಕರು. ಮಂಡ್ಯ ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಹೀಗೆ ಹಾಸನ, ಮಂಡ್ಯ ಈ ಕ್ಷೇತ್ರಗಳನ್ನ JDS ನ ನಾಯಕರು ಕೇಳಿದ್ದಾರೆ. ಈ ಕ್ಷೇತ್ರಗಳ ಮೇಲೆ JDS ನಾಯಕರ ಕಣ್ಣಿರುವಂತದ್ದು. ಈ ಕ್ಷೇತ್ರಗಳ ಬಗ್ಗೆ ಅವರು ಬೇಡಿಕೆ ಕೂಡ ಇಟ್ಟಿರುವಂತದ್ದು. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ JDS ನ ಒಂದಿಷ್ಟು ಭದ್ರಕೋಟೆ ಇರುವಂತದ್ದು, JDS ನ ವೋಟ್ ಶೇರ್ ಇರುವಂತದ್ದು. ಹಳೆ ಮೈಸೂರು ಭಾಗದ ಒಕ್ಕಲಿಗ ಸಮುದಾಯ ಏನಿದೆ ಇದು ಎಚ್ ಡಿ ದೇವೇಗೌಡರ ಜೇಬಿನಲ್ಲಿರುವಂತಹ ವೋಟ್ಗಳು ಅಂತ ಒಂದು ರೀತಿಯಲ್ಲಿ ಕರೆಯುತ್ತಾರೆ. ಇದೀಗ ಹಳೆ ಮೈಸೂರು ಭಾಗದಲ್ಲಿ ಬರುವಂತಹ ಒಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಐದರಿಂದ ಏಳು ಲೋಕಸಭಾ ಕ್ಷೇತ್ರಗಳನ್ನ ಕೇಳಿರುವಂತಹ JDS ಅದೇ ರೀತಿಯಾಗಿ ಕಾರ್ಯತಂತ್ರನ ಹೆಣಿಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ಒಂದಿಷ್ಟು ತಯಾರಿಯನ್ನು ನಡೆಸ್ತಾ ಇರುವಂತದ್ದು. ಹೀಗಾಗಿ ಇವತ್ತು ಸಂಜೆ ದೆಹಲಿಗೆ ಹೋಗ್ತಾರೆ HD KUMARSWAMY ಅವರು. ಅಲ್ಲಿ BJP ನಾಯಕರನ್ನ ಭೇಟಿಯಾಗಿ ಶತಾಯ ಗತಾಯ ಸೀಟು ಹಂಚಿಕೆ ಪ್ರಕ್ರಿಯೆ ಆಗ್ಲೇಬೇಕಾಗಿದೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರುವಾಗ ಒಂದು ಕಡೆ ಪ್ರಚಾರ ಕೈಕರವನ್ನ ಕೂಡ ತೆಗೋಬೇಕು, ಅದರ ಜೊತೆಗೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತ JDS ನಲ್ಲೇ ಒಂದಿಷ್ಟು ಜಿದ್ದಾಜಿದ್ದಿ ಕೂಡ ಏರ್ಪಟ್ಟಿರುವಂತದ್ದು. ಅಸಲಿಗೆ ಯಾವ ಕ್ಷೇತ್ರ ಅಂತ ಗೊತ್ತಿಲ್ಲದೆ ಲೋಕಸಭಾ ಚುನಾವಣೆಗೆ ತಯಾರಿ ಹೇಗೆ ಮಾಡಲಿಕ್ಕೆ ಹೇಗ್ ಮಾಡ್ಲಿಕ್ಕಾಗುತ್ತೆ? HD KUMARSWAMY ಅವರ ವಾದ ಏನಂದ್ರೆ, ಒಂದಿಷ್ಟು ಕ್ಷೇತ್ರಗಳು ನಮ್ಗೆ ಅಂತ ಗೊತ್ತಾದ್ಮೇಲೆ ನಾವು ಕಾರ್ಯತಂತ್ರವನ್ನ ಹೆಣಿಬೋದು, ಟಿಕೆಟ್ ಹಂಚಿಕೆ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಈಗ ಯಾವ ಕ್ಷೇತ್ರ ಅಂತ ಗೊತ್ತಿಲ್ಲದೆ ಯಾವ ರೀತಿಯಾಗಿ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈಗ HD KUMARSWAMY ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ JDS ಈ ಬೇಡಿಕೆ ಏನಿಟ್ಟಿದೆಯಲ್ವಾ, ಐದರಿಂದ ಏಳು ಲೋಕಸಭಾ ಕ್ಷೇತ್ರಗಳ ಕೊಡಬೇಕು ಅಂತ, ಅದಕ್ಕೆ BJP ಯ ನಾಯಕರು ಓಕೆ ಅಂತಾರಾ ಅಥವಾ ಕಡಿಮೆ ಕೊಡ್ತಾರಾ, ಯಾವ ಕ್ಷೇತ್ರಗಳನ್ನ ಕೊಡ್ತಾರೆ, ಕೇವಲ ಎರಡು ಕ್ಷೇತ್ರಗಳಿಗೆ ಕೊಟ್ಟು ಕೈ ತೊಳ್ಕೊತಾರಾ ಅನ್ನೋ ಪ್ರಶ್ನೆ ಕೂಡ ಶುರುವಾಗುತ್ತೆ. ಇದರ ನಡುವೆ ಲೋಕಸಭಾ ಅಖಾಡಕ್ಕೆ ಇಳಿತಾರಾ ದಳಪತಿ ಅನ್ನುವ ಪ್ರಶ್ನೆ ಕೂಡ ಶುರುವಾಗಿರುವಂತದ್ದು. ಕುಮಾರಸ್ವಾಮಿ ಅವರನ್ನ ಅಖಾಡಕ್ಕೆ ಇಳಿಸೋದಕ್ಕೆ BJP ಪ್ಲಾನ್ ಕೂಡ ಹಾಕೊಂಡಿದೆಯಂತೆ. ಎಚ್ ಡಿ ಕೆ ಸ್ಪರ್ಧೆಯಿಂದ ರಾಜ್ಯದಲ್ಲಿ ಮೈತ್ರಿಗೆ ಅನುಕೂಲವಾಗುತ್ತೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಬರುವಂತ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ HD KUMARSWAMY ಅವರು ಏನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಅವರ ಸ್ಪರ್ಧೆಯಿಂದ ರಾಜ್ಯದಲ್ಲಿ ಮೈತ್ರಿಗೆ ಅನುಕೂಲವಾಗುತ್ತೆ ಅನ್ನುವ ಅಭಿಪ್ರಾಯದಲ್ಲಿ, ಲೆಕ್ಕಾಚಾರದಲ್ಲಿ ಇರುವಂತದ್ದು BJP ಯ ನಾಯಕರು. ಅಲ್ಲಿಗೆ ಈ ಬಾರಿ ಲೋಕಸಭಾ ಅಖಾಡಕ್ಕೆ ಇಳಿತಾರ ದಳಪತಿ ಅನ್ನುವ ಪ್ರಶ್ನೆ ಶುರುವಾಗಿದೆ. ಕುಮಾರಸ್ವಾಮಿ ಅವರನ್ನ ಅಖಾಡಕ್ಕೆ ಇಳಿಸಲೇಬೇಕು ಅಂತ BJP ಯ ವರಿಷ್ಠರು ಕೂಡ ಪ್ಲಾನ್ ಅನ್ನ ಹಾಕೊಂಡಿದ್ದಾರಂತೆ. ಪ್ರಮುಖವಾಗಿ ಅವರು ಸ್ಪರ್ಧೆ ಮಾಡಿದ್ರೆ, ಕುಮಾರಸ್ವಾಮಿ ಅವರು ಏನಾದ್ರೂ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಬರುವಂತ ಕ್ಷೇತ್ರಗಳಲ್ಲಿ ಅವರ ಪ್ರಭಾವ ಹೆಚ್ಚಿರುತ್ತೆ ಅಂತ ಹೇಳಿ BJP ಕೂಡ ಲೆಕ್ಕಾಚಾರ ಹಾಕೊಂಡಿರುವಂತದ್ದು. ಈ ಕಾರಣಕ್ಕಾಗಿ ಮತ್ತೆ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಹದಿನಾಲ್ಕರ ನಂತರ ಲೋಕಸಭಾ ಚುನಾವಣಾ ಅಖಾಡಕ್ಕೆ ಇಳಿತಾರಾ ಅನ್ನೋ ಪ್ರಶ್ನೆ ಶುರುವಾಗಿರುವಂತದ್ದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡಿದ್ರು. ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ರು. ಅಲ್ಲಿ ಮೈತ್ರಿ ಕೂಡ ಆಗಿತ್ತು Congress ಮತ್ತು JDS ನಡುವೆ. ಆಗ ಸ್ಪರ್ಧೆ ಮಾಡಿರ್ಲಿಲ್ಲ. ಆದ್ರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ JDS ಜೊತೆ BJP ಮೈತ್ರಿ ಮಾಡಿಕೊಂಡಿದೆ. ಎರಡ್ ಸಾವಿರದ ಆರರ ನಂತರ ರಾಜ್ಯದಲ್ಲಿ BJP JDS ಜೊತೆ ಮೈತ್ರಿ ಮಾಡಿಕೊಂಡಿರುವಂತದ್ದು. ಈ ಬಾರಿ ಶತಾಯ ಗತಾಯ BJP ಕಳೆದ ಬಾರಿ ಗೆದ್ದಿರುವಂತಹ ಹಾಲಿ ಇಪ್ಪತ್ತೈದು ಕ್ಷೇತ್ರಗಳನ್ನ ಉಳಿಸ್ಕೋಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಹಾಕ್ತಾ ಇರುವಂತದ್ದು. ಆ ಕ್ಷೇತ್ರಗಳನ್ನ ಉಳಿಸ್ಕೋಬೇಕು ಅಂದ್ರೆ HD KUMARSWAMY ಅವರ ಫ್ಯಾಕ್ಟರ್ ಕೂಡ ಈ ಬಾರಿ ಪ್ರಮುಖವಾಗುತ್ತೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ HD KUMARSWAMY ಅವರು ತಮ್ಮದೇ ಆದ ವರ್ಚಸ್ಸನ್ನ ಹೊಂದಿದ್ದಾರೆ. ಒಂದು ವೇಳೆ ಏನಾದ್ರೂ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಪಕ್ಷಕ್ಕೆ ಹಾಗೆ ಮೈತ್ರಿಗೆ ಅನುಕೂಲವಾಗುತ್ತೆ ಅಂತ.
ಎಚ್ ಡಿ ಕೆ ಸ್ಪರ್ಧೆಗೆ ಅಖಾಡ ಕೂಡ ಸಜ್ಜುಗೊಳಿಸಿರುವಂತಹ BJP. HD KUMARSWAMY ಅವರಿಗಾಗಿ ಎರಡು ಕ್ಷೇತ್ರಗಳನ್ನ ಫೈನಲ್ ಮಾಡಿದೆಯಂತೆ BJP ಯ ನಾಯಕರು. ಬೆಂಗಳೂರು ಉತ್ತರ ಅಥವಾ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ HD KUMARSWAMY ಅವರಿಗೆ BJP ಆಫರ್ ಕೊಟ್ಟಿದೆಯಂತೆ. ಈ ಎರಡೂ ಕ್ಷೇತ್ರಗಳಿಂದ ಸ್ಪರ್ಧಿಸುವಂತೆ BJP ಮನವಿ ಮಾಡಿರುವಂತದ್ದು. HD KUMARSWAMY ಅವರಿಗೆ BJP ಆಫರ್ ಕೊಟ್ಟಿರುವಂತದ್ದು. ಒಂದ್ ಕಡೆ ಲೋಕಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಅಖಾಡಕ್ಕೆ ಈ ಬಾರಿ HD KUMARSWAMY ಅವರು ಇಳಿತಾರ ಅನ್ನೋ ಪ್ರಶ್ನೆ ನಡೆ ನಡುವೆ HD KUMARSWAMY ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ? HD KUMARSWAMY ಅವರು ಏನಾದ್ರೂ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಓಕೆ ಅಂದ್ರೆ ಈ ಕ್ಷೇತ್ರಗಳಿಂದ ಸ್ಪರ್ಧೆ ಮಾಡಬಹುದು. ಈಗಾಗಲೇ BJP ಕೂಡ ಶಾರ್ಟ್ ಲಿಸ್ಟ್ ಮಾಡಿರುವಂತದ್ದು ಎರಡು ಕ್ಷೇತ್ರಗಳನ್ನ. ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, BJP ಯ ಹಾಲಿ ಸಂಸದರಿರುವಂತದ್ದು. ಮತ್ತೊಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಅದು BJP ಯ ಭದ್ರಕೋಟೆ. ಕಳೆದ ಐದು ಚುನಾವಣೆಗಳಲ್ಲೂ ಕೂಡ BJP ಯಲ್ಲಿ ಸತತವಾಗಿ ಗೆಲುವನ್ನ ಸಾಧಿಸಿಕೊಂಡು ಬರ್ತಾ ಇದೆ. ಈ ಕಾರಣಕ್ಕಾಗಿ ಈ ಎರಡು ಲೋಕಸಭಾ ಕ್ಷೇತ್ರಗಳಿಂದ HD KUMARSWAMY ಅವರನ್ನ ಕಣಕ್ಕಿಳಿಸಬೇಕು ಅಂತ BJP ಪ್ಲಾನ್ ಅನ್ನ ಹಾಕೊಂಡಿದೆಯಂತೆ. ಆದ್ರೆ HD KUMARSWAMY ಅವರ ನಿರ್ಧಾರ ಏನಾಗುತ್ತೆ? ಮತ್ತೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ HD KUMARSWAMY ಅವರು ಅನ್ನೋ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಈಗಾಗಲೇ ಪಕ್ಷ ಯಾವ ಸ್ಥಿತಿಯಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರ. HD KUMARSWAMY ಅವರು ರಾಜ್ಯಾಧ್ಯಕ್ಷರಾಗಿದ್ರು ಕೂಡ JDS ನ ಸ್ಥಿತಿ ಹೇಗಿದೆ? JDS ನ ಸ್ಥಿತಿ ರಾಜ್ಯದಲ್ಲಿ ಈಗ ಅತಂತ್ರವಾಗ್ತಾ ಇರುವಂತದ್ದು. ಅಸೆಂಬ್ಲಿ ಚುನಾವಣೆ ನಂತರ JDS ನ ಸ್ಥಿತಿ ಅತಂತ್ರವಾಗಿದೆ. ಇದರ ನಡುವೆ ರಾಷ್ಟ್ರ ರಾಜಕಾರಣಕ್ಕೆ HD KUMARSWAMY ಅವರು ಹೋದ್ರೆ ಪಕ್ಷದ ಸ್ಥಿತಿ ಏನಾಗುತ್ತೆ ಅನ್ನುವ ಪ್ರಶ್ನೆ ಕೂಡ.